ಕವಿತೆಗಳ ಗಣಿ, ಮೆಚ್ಚುಗೆಯ ಕವಿ ಎಂ.ಎಸ್.ರಮೇಶ್ ಮತ್ತೋಡು ಇವರ ಸಂತೈಸು ಬಾ ಚೆನ್ನೆ ಎನ್ನುವ ಕವಿತೆಗೆ ರಾಗ ಸಂಯೋಜನೆ. ನಿನ್ನಕ್ಷಿ ನಕ್ಷತ್ರಗಳ ಮಿನುಗಿಗೆ, ನಿನ್ನ ತುದಿಯ ಅಧರಗಳ ಕಿರುನಗುವಿಗೆ, ನಿನ್ನಕ್ಷಿ ನಕ್ಷತ್ರಗಳ ಮಿನುಗಿಗೆ, ನಿನ್ನ ತುದಿಯ ಅಧರಗಳ ಕಿರುನಗುವಿಗೆ, ನನ್ನೆದೆಯು ತಿದಿಯಂತೆ ಹಕ್ಕಿಗಳ ಗರಿಯಂತೆ, ನನ್ನೆದೆಯು ತಿದಿಯಂತೆ ಹಕ್ಕಿಗಳ ಗರಿಯಂತೆ, ಮಿಡಿಯುತ್ತಿದೆ ಪಟ ಪಟನೆ ಸಂತೈಸು ಬಾ ಚೆನ್ನೆ, ಸಂತೈಸು ಬಾ ಚೆನ್ನೆ. ನಿನ್ನಕ್ಷಿ ನಕ್ಷತ್ರಗಳ ಮಿನುಗಿಗೆ, ನಿನ್ನ ತುದಿಯ ಅಧರಗಳ ಕಿರುನಗುವಿಗೆ, ನಿನ್ನಕ್ಷಿ ನಕ್ಷತ್ರಗಳ ಮಿನುಗಿಗೆ, ನಿನ್ನ ತುದಿಯ ಅಧರಗಳ ಕಿರುನಗುವಿಗೆ. ಸದಾ ನನ್ನ ಜೊತೆ ಇರಲು ನೀನು, ನಾ ಸಲೀಸಾಗಿ ಈಜುವ ಮೀನು. ಸದಾ ನನ್ನ ಜೊತೆ ಇರಲು ನೀನು, ನಾ ಸಲೀಸಾಗಿ ಈಜುವ ಮೀನು. ದೂರಾದ ದಿನವೆಲ್ಲ ಮರೆಯಾದ ಕ್ಷಣವೆಲ್ಲ, ದೂರಾದ ದಿನವೆಲ್ಲ ಮರೆಯಾದ ಕ್ಷಣವೆಲ್ಲ, ನರಳುವುದು ಮನವು ಕಾಡುವುದು ಭಯವು, ನರಳುವುದು ಮನವು ಕಾಡುವುದು ಭಯವು, ಕಾಡುವುದು ಭಯವು. ನಿನ್ನಕ್ಷಿ ನಕ್ಷತ್ರಗಳ ಮಿನುಗಿಗೆ, ನಿನ್ನ ತುದಿಯ ಅಧರಗಳ ಕಿರುನಗುವಿಗೆ, ನಿನ್ನಕ್ಷಿ ನಕ್ಷತ್ರಗಳ ಮಿನುಗಿಗೆ, ನಿನ್ನ ತುದಿಯ ಅಧರಗಳ ಕಿರುನಗುವಿಗೆ. ಚಳಿ ಕಾಲವನು ನಾಳೆಯುತ್ತಲೀ, ಬೆಳ್ದಿಂಗಳಿಗೆ ನಾ ಬೈಯುತ್ತಲೀ, ಚಳಿ ಕಾಲವನು ನಾಳೆಯುತ್ತಲೀ, ಬೆಳ್ಳದಿಂಗಳಿಗೆ ನಾ ಬೈಯುತ್ತಲೀ, ಏಕಾಂತ ತಾಪವನು ಕಾಂತೆಯ ಗಲಿಕೆಯನು, ಏಕಾಂತ ತಾಪವನು ಕಾಂತೆಯ ಗಲಿಕೆಯನು, ನಿಡುಸುಯ್ದು ಸಹಿಸುತ್ತಲೀ ಮರುಗಿರುವೆ ಮೌನದಲ್ಲಿ, ನಿಡುಸುಯ್ದು ಸಹಿಸುತ್ತಲೀ ಮರುಗಿರುವೆ ಮೌನದಲ್ಲಿ, ಮರುಗಿರುವೆ ಮೌನದಲ್ಲಿ. ನಿನ್ನಕ್ಷಿ ನಕ್ಷತ್ರಗಳ ಮಿನುಗಿಗೆ, ನಿನ ತುದಿಯ ಅಧರಗಳ ಕಿರುನಗುವಿಗೆ, ನಿನ್ನಕ್ಷಿ ನಕ್ಷತ್ರಗಳ ಮಿನುಗಿಗೆ, ನಿನ ತುದಿಯ ಅಧರಗಳ ಕಿರುನಗುವಿಗೆ. ಮಾಗಿಯ ನೆಲವು ಸುಗ್ಗಿಯ ತೆನೆಯು ಅಂತೆ ಸುಂದರವು ನಮ್ಮ ಜೊತೆಯು. ನೀನೊಂದು ಪುಷ್ಪ ನಾನೊಂದು ಭೃಂಗ, ಚಂದ್ರರೋಹಿಣಿಯರ ನಮ್ಮ ಸಂಗ. ಅಗಲಿರಲು ಸೊಗಸಲ್ಲ ಮನಸ್ಸು ಸಹಿಸೋಲ್ಲಲ್ಲ, ಅಗಲಿರಲು ಸೊಗಸಲ್ಲ ಮನಸ್ಸು ಸಹಿಸಲೊಲ್ಲ. ನರಳುತಿಹ ವಿಲ ವಿಲನೆ ಸಂತೈಸು ಬಾ ಚೆನ್ನೆ, ನರಳುತಿಹ ವಿಲ ವಿಲನೆ ಸಂತೈಸು ಬಾ ಚೆನ್ನೆ, ಸಂತೈಸು ಬಾ ಚೆನ್ನೆ. ನಿನ್ನಕ್ಷಿ ನಕ್ಷತ್ರಗಳ ಮಿನುಗಿಗೆ, ನಿನ ತುದಿಯ ಅಧರಗಳ ಕಿರುನಗುವಿಗೆ, ನಿನ್ನಕ್ಷಿ ನಕ್ಷತ್ರಗಳ ಮಿನುಗಿಗೆ, ನಿನ ತುದಿಯ ಅಧರಗಳ ಕಿರುನಗುವಿಗೆ, ನನ್ನೆದೆಯು ತಿದಿಯಂತೆ ಹಕ್ಕಿಗಳ ಗರಿಯಂತೆ, ನನ್ನೆದೆಯು ತಿದಿಯಂತೆ ಹಕ್ಕಿಗಳ ಗರಿಯಂತೆ, ಮಿಡಿಯುತ್ತಿದೆ ಪಟ ಪಟನೆ ಸಂತೈಸು ಬಾ ಚೆನ್ನೆ, ಸಂತೈಸು ಬಾ ಚೆನ್ನೆ. ನಿನ್ನಕ್ಷಿ ನಕ್ಷತ್ರಗಳ ಮಿನುಗಿಗೆ, ನಿನ ತುದಿಯ ಅಧರಗಳ ಕಿರುನಗುವಿಗೆ, ನಿನ್ನಕ್ಷಿ ನಕ್ಷತ್ರಗಳ ಮಿನುಗಿಗೆ, ನಿನ ತುದಿಯ ಅಧರಗಳ ಕಿರುನಗುವಿಗೆ.